ಕುರುಕ್ಷೇತ್ರ ಯುದ್ಧವು ಪ್ರಾಚೀನ ಭಾರತದಲ್ಲಿ ಮಹಾಭಾರತ ಕಾವ್ಯದಲ್ಲಿ ವಿವರಿಸಲಾದ ಅತಿ ಮಹತ್ವದ ಘಟನೆಯಾಗಿದೆ. ಈ ಯುದ್ಧವು ಪಾಂಡವರು ಮತ್ತು ಕೌರವರ ನಡುವೆ ಕುರುಕ್ಷೇತ್ರದ ಮೈದಾನದಲ್ಲಿ ನಡೆಯಿತು. ಇದು ಧರ್ಮ ಮತ್ತು ಅಧರ್ಮದ ನಡುವೆ ನಡೆದ ಪರಮಾತ್ಮ ಯುದ್ಧ ಎಂದು ಪರಿಗಣಿಸಲಾಗಿದೆ. ಅಷ್ಟಾದಶ ದಿನಗಳ ಕಾಲ ನಡೆದ ಈ ಯುದ್ಧವು ಅಪಾರ ಶೌರ್ಯ, ತಂತ್ರಗಳು ಮತ್ತು ತ್ಯಾಗಗಳ ಕತೆಗಳಿಂದ ತುಂಬಿರುತ್ತದೆ. ಪಾಂಡವರು ನ್ಯಾಯಕ್ಕಾಗಿ ಹೋರಾಡುತ್ತಿದ್ದು, ಕೌರವರು ಅಧಿಕಾರದ ಆಸೆಯಿಂದ ಹೋರಾಡಿದರು. ಯುದ್ಧದ ಆರಂಭದಲ್ಲಿ ಪಾಂಡವರು ಏಳು ಅಕ್ಷೌಹಿಣಿ ಸೈನ್ಯವನ್ನು ಮತ್ತು ಕೌರವರು ಹನ್ನೊಂದು ಅಕ್ಷೌಹಿಣಿ ಸೈನ್ಯವನ್ನು ಹೊಂದಿದ್ದರು. ಈ ಯುದ್ಧದ ಪ್ರಮುಖ ತತ್ವ ಶಿಕ್ಷಣವಾದ bhagavdgita ಯುದ್ಧಾರಂಭದಲ್ಲಿ ಕೃಷ್ಣನಿಂದ arjuna ನಿಗೆ ನೀಡಲಾಯಿತು. ಯುದ್ಧದಲ್ಲಿ bhishma, ದ್ರೋಣ, ಕರ್ಣ ಮತ್ತು ದುಶಾಸನ ಅವರಂತೆ ಮಹತ್ವದ ಯೋಧರು ಬಲಿಯಾಗಿದರು. ಕೊನೆಗೆ ಪಾಂಡವರು ಜಯಶಾಲಿಯಾಗಿದ್ದು ಧರ್ಮವು ವಿಜೇತವಾಯಿತು ಎಂಬ ಸಂದೇಶ ನೀಡಿತು. ಕುರುಕ್ಷೇತ್ರ ಯುದ್ಧವು ಕೇವಲ ಶಾರೀರಿಕ ಯುದ್ಧವಲ್ಲ, ಇದು ಜೀವನದ ಮೌಲ್ಯಗಳು, ನ್ಯಾಯ ಮತ್ತು ಧರ್ಮದ ಕುರಿತು ಮಹತ್ವದ ಪಾಠಗಳನ್ನು ಕಲಿಸುತ್ತದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಫಾಲೋ ಮಾಡಿ, ಲೈಕ್ ಕೂಡ ಮಾಡಿ.